ಭಾರತದಿಂದ ಪ್ರಥಮವಾಗಿ ಅಂತರಿಕ್ಷಕ್ಕೆ ಹೋದವರು ಯಾರು? ಉತ್ತರ ಆಪ್ಷನ್ ಬಿ ರಾಕೇಶ್ ಶರ್ಮಾ. ಮೌಂಟ್ ಎವರೆಸ್ಟ್ ಹತ್ತಿದ ಪ್ರಥಮ ಭಾರತೀಯ ಮಹಿಳೆ ಯಾರು? ಉತ್ತರ ಆಪ್ಷನ್ ಎ ಬಚೇಂದ್ರಿ ಪಾಲ್. ಭಾರತದಿಂದ ಪ್ರಥಮವಾಗಿ ಒಲಿಂಪಿಕ್ಸ್ ಚಿನ್ನದ ಪದಕ ಗೆದ್ದ ವ್ಯಕ್ತಿ ಯಾರು? ಉತ್ತರ ಆಪ್ಷನ್ ಬಿ ಅಭಿನವ್ ಬಿಂದ್ರಾ. ಭಾರತದ ಪ್ರಥಮ ರಾಷ್ಟ್ರಪತಿ ಯಾರು? ಉತ್ತರ ಆಪ್ಷನ್ ಎ ರಾಜೇಂದ್ರ ಪ್ರಸಾದ್. ಭಾರತದಲ್ಲಿ ಮೊಟ್ಟಮೊದಲ ರೈಲು ಸೇವೆ ಆರಂಭಿಸಿದ ವರ್ಷ ಯಾವುದು? ನಿಮ್ಮ ಉತ್ತರವನ್ನು ಕಮೆಂಟ್ ಮಾಡಿ. ಉತ್ತರ ಆಪ್ಷನ್ ಎ ಸಾವಿರದ ಎಂಟುನೂರ ಐವತ್ತ ಮೂರು. ಭಾರತದ ಮೊದಲ ಮಹಿಳಾ ಪೈಲಟ್ ಯಾರು? ಉತ್ತರ ಆಪ್ಷನ್ ಎ ಸೈತಾ ತಾಂಬೆ. ಮೊಟ್ಟಮೊದಲ ಭಾರತೀಯ ಸಿನಿಮಾ ಯಾರು ನಿರ್ದೇಶಿಸಿದರು? ಉತ್ತರ ಆಪ್ಷನ್ ಸಿ ದಾದಾ ಸಾಹೇಬ್ ಫಾಲ್ಕೆ. ಭಾರತದ ಪ್ರಥಮ ಮಹಿಳಾ ರಾಷ್ಟ್ರಪತಿ ಯಾರು? ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಉತ್ತರ ಆಪ್ಷನ್ ಸಿ ಪ್ರತಿಭಾ ಪಾಟೀಲ್. ಭಾರತದಲ್ಲಿ ಪ್ರಥಮ ಮೆಟ್ರೋ ರೈಲು ಯಾವ ನಗರದಲ್ಲಿ ಚಾಲನೆಗೊಂಡಿತು? ಉತ್ತರ ಆಪ್ಷನ್ ಡಿ ಕೋಲ್ಕತ್ತಾ.
ಭಾರತದ ಮೊದಲ ಚಲನಚಿತ್ರ ಯಾವುದು? ಉತ್ತರವನ್ನು ಕಮೆಂಟ್ ಮಾಡಿ. ಉತ್ತರ ಆಪ್ಷನ್ ಎ ರಾಜ ಹರಿಶ್ಚಂದ್ರ. ಭಾರತವು ವಿಶ್ವಕ್ಕೆ ಕೊಟ್ಟ ಪ್ರಮುಖ ಗಣಿತದ ಕೊಡುಗೆ ಯಾವುದು? ಉತ್ತರ ಆಪ್ಷನ್ ಸಿ ಶೂನ್ಯ. ಭಾರತದ ಮೊದಲ ನೋಟು ಮುದ್ರಣಾಲಯ ಎಲ್ಲಿದೆ? ಉತ್ತರ ಆಪ್ಷನ್ ಡಿ ನಾಸಿಕ್. ದಯಮಾಡಿ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.